ನಮಸ್ಕಾರ, ಕನ್ನಡ ಆನ್ಲೈನ್ ಪಾಠಕ್ಕೆ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಕನ್ನಡ ವ್ಯಾಕರಣಾಂಶಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯಲ್ಲಿ ನಾವು ಕ್ರಿಯಾಪದದ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಯಾಪದ ಅಂದ್ರೇನು, ಅದರ ವಿಧಗಳು ಮತ್ತು ಧಾತು, ಧಾತುವಿನ ವಿಧ ಅದನ್ನೆಲ್ಲ ನೋಡೋಣ. ಈಗ ಧಾತು ಅಂತ ಹೇಳಿದರೆ ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ತಿನ್ನು, ಕೊಡು, ಓದು, ಬರೆ, ನೋಡು ಅನ್ನುವಂತಹ ಇತ್ಯಾದಿ ಪದಗಳನ್ನು ನಾವು ಧಾತುವಿಗೆ ಉದಾಹರಣೆಯಾಗಿ ನೋಡ್ತೀವಿ. ಧಾತುವಿನಲ್ಲಿ ಎರಡು ವಿಧಗಳು, ಒಂದು ಸಕರ್ಮಕ ಧಾತು, ಎರಡನೇದು ಅಕರ್ಮಕ ಧಾತು ಅಂತ ಹೇಳಿ ನೋಡ್ತೇವೆ. ಹಾಗಾದರೆ ಸಕರ್ಮಕ ಧಾತು ಅಂದರೆ ಏನು? ಸಕರ್ಮಕ ಧಾತು ಅಂತ ಹೇಳಿದ್ರೆ ವಾಕ್ಯದಲ್ಲಿ ಪೂರ್ಣಾರ್ಥವನ್ನು ಕೊಡಲು ಕರ್ಮಪದವನ್ನು ಅಪೇಕ್ಷಿಸುವ ಧಾತುಗಳನ್ನು ನಾವು ಸಕರ್ಮಕ ಧಾತು ಅಂತ ಹೇಳಿ ಕರಿತೇವೆ. ಅಂದರೆ ವಾಕ್ಯದಲ್ಲಿ ಪೂರ್ಣ ಅರ್ಥ ಕೊಡಬೇಕಾದ್ರೆ ಕರ್ಮಪದದ ಅಪೇಕ್ಷೆ ಇದ್ದೇ ಇರುತ್ತೆ. ಅಂತಹ ಒಂದು ಧಾತುವಿಗೆ ನಾವು ಈ ಒಂದು ಸಕರ್ಮಕ ಧಾತು ಅಂತ ಕರಿತೀವಿ. ಉದಾಹರಣೆಗೆ ಮಾಡು, ಕೊಡು, ಕರೆ, ಬಿಡು, ಉಣ್ಣು, ತೊಡು, ದಾಟು ಅನ್ನುವಂತಹ ಪದಗಳನ್ನು ನಾವು ನೋಡ್ತೇವೆ. ಇನ್ನು ಅಕರ್ಮಕ ಧಾತು ಅಂತ ಹೇಳಿದ್ರೆ ಕರ್ಮಪದದ ಅಪೇಕ್ಷೆ ಇಲ್ಲದೆ ಪೂರ್ಣ ಅರ್ಥವನ್ನ ಕೊಡುವಂತಹ ಧಾತುಗಳಿಗೆ ನಾವು ಅಕರ್ಮಕ ಧಾತು ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಮಲಗು, ಓಡು, ಇರು, ಬದುಕು, ಹೋಗು, ಬರು, ನಾಚು ಅನ್ನುವಂತಹ ಪದಗಳೇನಿದಾವೆ ಇವೆಲ್ಲವೂ ಕೂಡ ಅಕರ್ಮಕ ಧಾತುಗಳಿಗೆ ಉದಾಹರಣೆ. ಇನ್ನು ನಾವು ಕ್ರಿಯಾಪದ ಅಂದ್ರೆ ಏನು ಅಂತ ನೋಡೋಣ. ಕ್ರಿಯಾಪದ ಅಂದ್ರೆ ಕ್ರಿಯೆ ಅಥವಾ ಕೆಲಸವನ್ನ ಸೂಚಿಸುವ ಪದಗಳಿಗೆ ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಯಾವುದೇ ಕ್ರಿಯೆ ಅಥವಾ ಕೆಲಸವನ್ನ ಸೂಚಿಸುವ ಪದಗಳಾಗಿರ್ತವೆ. ಉದಾಹರಣೆಗೆ ಮಾಡಿದನು, ಹೋಗುತ್ತಾನೆ, ಹಾಡುವಳು ಅನ್ನುವಂತಹ ಕ್ರಿಯಾಪದಗಳನ್ನು ನಾವು ನೋಡ್ತೇವೆ. ಇನ್ನು ಕ್ರಿಯಾಪದದಲ್ಲಿ ವಿಧಗಳನ್ನು ನೋಡ್ತೇವೆ. ಮೊದಲನೇದು ವಿದ್ಯಾರ್ಥಕ ಕ್ರಿಯಾಪದ, ಎರಡನೇದು ನಿಷೇಧಾರ್ಥಕ ಕ್ರಿಯಾಪದ, ಮೂರನೇದು ಸಂಭಾವನಾರ್ಥಕ ಕ್ರಿಯಾಪದ. ಹಾಗಾದ್ರೆ ಈ ಮೂರನ್ನು ಕೂಡ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೇದು ವಿದ್ಯಾರ್ಥಕ. ವಿದ್ಯಾರ್ಥಕ ಕ್ರಿಯಾಪದ ಅಂದ್ರೆ ಏನು? ವಿದ್ಯಾರ್ಥಕ ಕ್ರಿಯಾಪದ ಅಂತ ಹೇಳಿದ್ರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳೆನ್ನಿಸ್ತವೆ. ಉದಾಹರಣೆಗೆ ಮಾಡಲಿ, ಓದಲಿ, ಹೋಗಲಿ ಅನ್ನುವಂತಹ ಪದಗಳನ್ನು ನಾವು ಉದಾಹರಣೆಯಾಗಿ ನೋಡ್ತೀವಿ. ಎರಡನೇದು ನಿಷೇಧಾರ್ಥಕ ಕ್ರಿಯಾಪದ. ನಿಷೇಧಾರ್ಥಕ ರೂಪ, ಕ್ರಿಯೆಯು ನಡೆಯಲಿಲ್ಲ, ಕ್ರಿಯೆಯು ನಡೆಯಲಿಲ್ಲ ಎನ್ನುವ ಅರ್ಥ ತೋರುವಾಗ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ಅಂತ ಹೇಳಿ ಕರೆಸ್ಕೊಳ್ತವೆ. ಉದಾಹರಣೆಗೆ ಮಾಡರು, ಬರರು, ಹೋಗರು ಅನ್ನುವಂತಹ ಉದಾಹರಣೆಯ ಪದಗಳನ್ನು ನಾವು ನೋಡ್ತೇವೆ. ಇನ್ನು ಕ್ರಿಯಾಪದದ ಮೂರನೇ ಅಂಶ ಸಂಭವನಾರ್ಥಕ. ಸಂಭವನಾರ್ಥಕ ಕ್ರಿಯಾರೂಪ, ಕ್ರಿಯೆಯು ನಡೆಯುವಲ್ಲಿ ಸಂಶಯ ಅಥವಾ ಊಹೆ ತೋರುವಾಗ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಅದು ಸಂಭವನಾರ್ಥಕ ಕ್ರಿಯಾಪದ ಆಗುತ್ತೆ. ಉದಾಹರಣೆಗೆ ಬಂದಾನು, ಇಲ್ಲಿ ದೀರ್ಘವಾಗಿರ್ತದ, ಬಂದಾನು, ಏರೀತು, ತಿಂದಾನು ಅನ್ನುವಂತಹ ಈ ಪದಗಳು ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆ. ಸ್ನೇಹಿತರೆ, ನಾವು ಇಲ್ಲಿಯವರೆಗೆ ಕ್ರಿಯಾಪದ ಅಂದರೆ ಏನು, ಕ್ರಿಯಾಪದದ ವಿಧಗಳು, ಮತ್ತೆ ಧಾತು, ಧಾತುವಿನ ವಿಧಗಳು, ಅವನ್ನೆಲ್ಲವನ್ನು ಕೂಡ ನಾವು ಬಹಳ ಅರ್ಥಪೂರ್ಣವಾಗಿ ಅರ್ಥೈಸ್ಕೊಂಡಿದ್ದೀವಿ ಅಂತಂದೇಳಿ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.